Hi, welcome to my YouTube channel. ಎಲ್ಲರಿಗೂ ಬೆಳಗಿನ ಶುಭೋದಯ. ನಾನು ಬಿಸಿನೀರು ಕುಡಿಯೋಣ ಅಂತೇಳಿ ಒಂದು ಜೇನುತುಪ್ಪ ಹಾಕ್ಕೊಂಡು ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ಒಂದೇ ಒಂದು ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿಕೊಂಡೆ. ನನ್ನ ಬಿಸಿನೀರೆಲ್ಲ ಕುಡ್ದಾದ್ಮೇಲೆ ನಮ್ಮ ಮನೆಯವ್ರು ಕಾಫಿ ಮಾಡಿಕೊಡು ನನಗೆ ಅಂದರು. ಅವ್ರಿಗೂ ಕಾಫಿ ಮಾಡಿಕೊಡೋಣ ಅಂತ ರೆಡಿ ಮಾಡಿಕೊಂಡೆ. ಕಾಫಿ ಆದಮೇಲೆ ಅವ್ರಿಗೂ ಒಂದು ಸ್ವಲ್ಪ ಕಾಫಿ ಕೊಟ್ಟು ನಾನು ಒಂದು ಸ್ವಲ್ಪ ಕಾಫಿ ಕೊಟ್ಟು ಅವ್ರಿಗೂ ಕೊಟ್ಟು ನಾನು ಕಾಫಿ ತೊಗೊಂಡೆ. ಇವತ್ತು ಬೇಗ ಕೆಲಸ ಐತೆ ನನಗೆ ಅಂತೇಳಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ಮಸೊಪ್ಪಿನ ಸಾರು ಮಾಡಿಬಿಡೋಣ ಅಂತೇಳಿ ಮಸೊಪ್ಪಿನ ಸಾರು ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪಾಗೋಷ್ಟು ಬೇಳೆ ತೊಗೊಂಡಿದ್ದೀನಿ. ನಾನು ಸೊಪ್ಪೆಲ್ಲ ಆಗಲೇ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದ್ರೊಳಗಡೆಗೆ ನಾನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಕೊಂಡು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಎರಡೇ ಇದ್ದಿದ್ದು, ಹಂಗಾಗಿ ಅವೆರಡರಲ್ಲೇ ಮಾಡಿಕೊಂಡೆ. ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಒಂದು ಒಂದು ಎರಡು ವಿಶಿಲ್ ಬರ್ಸ್ಕೊಂಡೆ ನಾನು. ಇವತ್ತು ನನಗೆ ತುಂಬ ಕೆಲಸ ಇದ್ರಿಂದ ಮೇಕಪ್ ಬೇರೆ ಹೋಗಬೇಕಾಯಿತು. ಹಾಗಾಗಿ ನಾನು ಅಡುಗೆನೇ ಮಾಡಿಕೊಟ್ಬಿಟ್ಟೆ ಹುಡುಗರಿಗೆ. ನಾನೇನು ಮಾಡ್ತೀನಿ ಇದನ್ನಂದರೆ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಗಿರ್ರ ಅನ್ನಿಸ್ಕೊಂಬಿಡ್ತೀನಿ. ಮಸಿಯೋಕ್ಕೆಲ್ಲ ಟೈಮ್ ಇರಲಿಲ್ಲ ನನಗೆ. ನಾನು ಎರಡು ಥರ ಮಾಡ್ತೀನಿ ಮಸೊಪ್ಪು. ಒಂದು ರುಬ್ಬಿ ಮಾಡೋದು, ಇನ್ನೊಂದು ಮಸಿಯ ಮಸ್ತ್ ಮಾಡ್ತಾರಲ್ಲ ಆ ಥರನೂ ನಾನು ಮಸೊಪ್ಪಿನ ಸಾರು ಮಾಡ್ತೀನಿ. ಈಗ ಒಂದು ಪಾತ್ರೆಗೆ ಸಾಸಿವೆ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ ನಾನಿಲ್ಲಿ. ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗೆ ಫ್ರೈ ಮಾಡ್ಕೊಬೇಕು ಅದನ್ನು. ಒಂದು ಸ್ವಲ್ಪ ಇದಾದಮೇಲೆ ಇದು ಒಗ್ಗರಣೆಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗೆ ಟೇಸ್ಟ್ ಸಿಗುತ್ತೆ ಅಂತೇಳಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ಕ್ಲೀನಾಗೆಲ್ಲ ತಿರುಗಿಸ್ಕೊಂಡೆ. ಮತ್ತು ನಾನು ರುಬ್ಬಿ ಒಂದು ಪಾತ್ರೆಯಲ್ಲಿ ಬೇಳೆ ಎಲ್ಲ ಹಾಕ್ಕೊಂಡು ಇಟ್ಕೊಂಡಿದ್ನಲ್ಲ, ಅದೆಲ್ಲ ಮಸ್ತ್ಬಿಟ್ಟು ತಿರುಗಿಸ್ಕೊಂಡೆ.
ಎಲ್ಲ ಹಾಕಿ ಕ್ಲೀನಾಗಿ ಮತ್ತು ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕಿ.
ತಿರುಗಿಸ್ಕೊಂಡಾದಮೇಲೆ ಒಂದು ಸ್ವಲ್ಪ ಟೇಸ್ಟ್ ನೋಡಿದೆ. ಒಂದು ಸ್ವಲ್ಪ ಸಾಲ್ಟು ಕಡಿಮೆ ಅನ್ನಿಸ್ತು, ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡೆ ಸಾಲ್ಟು. ಹಾಕೊಂಡಾದ್ಮೇಲೆ ಈ ಕಡೆಗೆ ಅನ್ನಕ್ಕೆ ಇಟ್ಕೊಂಡಿದ್ದೆ, ಅದು ಒಂದು ಎರಡು ವಿಶಿಲ್ ಬಂತು. ಹುಡುಗರು ಸ್ಕೂಲಿಗೆ ಹೋಗೋಷ್ಟೊತ್ತಿಗೆ ಮಾಡಿಕೊಟ್ಬಿಡೋಣ ಅಂತೇಳಿ ಬೇಗ ಬೇಗ ಮಾಡ್ತಾಯಿದ್ದೆ. ಸಾಂಬಾರು ಆಯಿತು, ಇತ್ತಾಗೆ ಅನ್ನನೂ ಆಯಿತು. ಇವತ್ತು ನಾನು ಸ್ಯಾರಿ ಡ್ರಾಪಿಂಗ್ ಎಲ್ಲ ಮಾಡ್ಕೊಬೇಕಾಯಿತು. ಮತ್ತು ಇವತ್ತು ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿಗೆ ಹೋಗಿದ್ದೆ. ನಾನು ನನ್ನ ಮಗ ಇಬ್ಬರೂ ಹೋಗಿದ್ವಿ. ತುಂಬ ಇವತ್ತು ನಾವು ಹೋದಾಗ ಹೊತ್ತು ಮುಂಚೆನೇ ಪೂಜೆ ಇದ್ರಿಂದ ಅಭಿಷೇಕ ಮಾಡ್ತಾಯಿದ್ರು. ತುಂಬ ಚೆನ್ನಾಗಾಯಿತು. ನಮ್ಮಪ್ಪನ ಆಶೀರ್ವಾದನೂ ಸಿಕ್ತು. ಅವ್ರನ್ನ ಆಂಜನೇಯ ಸ್ವಾಮಿ ನೋಡ್ತಾಯಿದ್ರೆ ನೋಡ್ತಾನೆ ಕುತ್ಕೊಂಬಿಡೋಣ ಅಲ್ಲೇ ಅಂತೇಳಿ ಅಲ್ಲೇ ಕೂತ್ ನೋಡ್ಕೊಂಡು ಅಲ್ಲೇ ಇದ್ವಿ. ನಾನು ನನ್ನ ಮಗ, ಅಮ್ಮ ಇನ್ನೂ ಸ್ವಲ್ಪ ಹೊತ್ತು ಇರೋಣ ಕಣಮ್ಮ ಅಂತ ಹೇಳ್ತಾಯಿದ್ದ. ಹಂಗಾಗಿ ಆಮೇಲೆ ಅಲ್ಲೇ ದೇವ್ರ ಪೂಜೆ ಎಲ್ಲ ಆದಮೇಲೆ ದೇವಸ್ಥಾನದಲ್ಲೇ ಪ್ರಸಾದ ಇತ್ತು ಇವತ್ತು, ತುಂಬ ಚೆನ್ನಾಗಿತ್ತು. ಚಿತ್ರಾನ್ನ, ಪಾಯಸ, ಕಡಲೆಕಾಳು ಮತ್ತು ಪೊಂಗಲ್ ಎಲ್ಲ ಮಾಡಿದರು, ರಸಾಯನ ಎಲ್ಲ ಕೊಟ್ಟಿದ್ದರು, ತುಂಬಾ ಚೆನ್ನಾಗಿತ್ತು. ಬಾ ಹೋಗೋಣ ಅಂತೇಳಿ ಕರ್ಕೊಂಡೋದೆ, ಯಾಕೆಂದರೆ ನನಗಿವತ್ತು ಮೇಕಪ್ ಇದ್ರಿಂದ ಅದಕ್ಕೆ ಬೇಗ ಹೋಗೋಣ ಅಂತೇಳಿ ನಮಸ್ಕಾರ ಮಾಡಿಕೊಂಡು ಅವನು ಕರ್ಕೊಂಡು ಮತ್ತೆ ಮನೆಗೆ ಬಂದೆ. ಮನೆಗೆ ಸ್ಯಾರಿ ಡ್ರಾಪಿಂಗ್ ಮಾಡಬೇಕು ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ಬಂದು ಮೂರು ಸ್ಯಾರಿ ಕೊಟ್ಟಿದ್ದರು. ಮೂರು ಸ್ಯಾರಿಲಿ ಒಂದು ಸ್ಯಾರಿಗೆ ಫಾಲು ಜಿಗ್ಜಾಗ್ ಆಗೇ ಇರಲಿಲ್ಲ. ಆಮೇಲೆ ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ಇದು ಫಾಲು ಜಿಗ್ಜಾಗ್ ಆಗಿಲ್ಲ ಏನು ಮಾಡೋದು ಅಂತ. ಅವ್ರು ಹೇಳಿದ್ರು ನೀವೇ ಹಾಕ್ಕೊಟ್ಬಿಡಿ ಅಂತ ಹೇಳಿದ್ರು. ನಾನು ಸ್ಟಿಚಿಂಗ್ ಮಾಡೋದ್ರಿಂದ ಸರಿ ಹೋಯಿತು, ಇಲ್ಲಾಂದರೆ ಬೇರೆ ಕಡೆ ಹೋಗಿ ಹಾಕಿಸ್ಬೇಕಾಯಿತು ನಾನು. ನನ್ನ ಮಗಳಿಗೂ ಇವತ್ತು ಮನೆ ಸರಸ್ವತಿ ಪೂಜೆ ಇತ್ತು ಅಂತೇಳಿ ಬೇಗನೆ ಬಂದುಬಿಟ್ಲು. ನಾನು ಆ ಸೀರೆದೆಲ್ಲ ಅಳತೆ ನೋಡಿಕೊಂಡು ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿಕೊಂಡು ಸ್ಯಾರಿ ಫೋಲ್ಡಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಮಗಳು ಬಂದು ನಾನು ಮಾತಾಡ್ಸೋದು ಎಲ್ಲ ಇದು ಮಾಡ್ತಾಯಿದ್ಲು. ಸ್ಯಾರಿ ಫೋಲ್ಡಿಂಗ್ ಬೇಗ ಬೇಗ ಮಾಡ್ಕೊಳ್ಳೋಣ, ಟೈಮ್ ಇರೋಲ್ಲ ಅಂತೇಳಿ ಸ್ಯಾರಿ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಸ್ಯಾರಿ ಎಲ್ಲ ಫೋಲ್ಡ್ ಮಾಡ್ಕೊಂಡು ಐರನ್ ಮಾಡಿ ಎತ್ತಿಟ್ಕೊಂಡೆ. ಮತ್ತು ಇಲ್ಲಿ ಮೇಕಪ್ಗೆ ಹೋಗ್ಬೇಕಾಯ್ತಲ್ಲ ಅಂತೇಳಿ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ಒಂದು ಸ್ಯಾರಿಗೆ ಫಾಲ್ ಹಾಕಿರಲಿಲ್ಲ, ಅದಕ್ಕೆ ಫಾಲೆಲ್ಲ ಹಾಕೊಂಬಿಡೋಣ ಅಂತೇಳಿ ಅದನ್ನು ಫಾಸ್ಟಾಗಿ ಮಾಡಿಕೊಂಡೆ ನಾನು. ನಾನು ಮತ್ತೆ ಐದು ಗಂಟೆ ಅಷ್ಟೊತ್ತಿಗೆ ಹೋಗ್ಬೇಕಾಯಿತು. ಅವರು ಐದು ಗಂಟೆ ಅಷ್ಟೊತ್ತಿಗೆ ಭದ್ರಮ್ಮನ ಸರ್ಕಲ್ ಹತ್ರ ಬನ್ನಿ, ನಾವು ಹಂಗೆ ಹೋಗೋಣ ಅಂತೇಳಿದರು ನಮ್ಮ ಫ್ರೆಂಡು. ಹಂಗಾಗಿ ಬೇಗ ಬೇಗ ಫಾಲೆಲ್ಲ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿ ನಾನೆಲ್ಲ ಎತ್ತಿಟ್ಕೊಳ್ಳೋಷ್ಟೊತ್ತಿಗೆ ಅವ್ರು ಫೋನ್ ಮಾಡಿದ್ರು. ಆಯಿತು, ಸ್ಯಾರಿ ಎಲ್ಲ ಫೋಲ್ಡ್ ಮಾಡ್ಕೊಂಡಿದ್ದಾಯಿತು ಅಂತ ಹೇಳಿದೆ. ಅದಕ್ಕೆ ಫಾಲೆಲ್ಲ ಹಾಕಿದ್ರಂದ್ರೆ ಹ್ಞೂ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸ್ಯಾರಿ ಫೋಲ್ಡಿಂಗ್ ಕಂಪ್ಲೀಟಾಗಿ ಮೂರೂ ಸ್ಯಾರಿ ಫೋಲ್ಡಿಂಗ್ ಮಾಡ್ಕೊಂಡೆ. ಮತ್ತು ನಾವು ಅಲ್ಲಿ ರೀಚ್ ಆದ್ವಿ. ಅಲ್ಲೆಲ್ಲ ಸಿಂಪಲ್ ಮೇಕಪ್ ಮಾಡಿಕೊಟ್ಟೆ. ನಾನು ಹೋಗುವಾಗ ಪೂಜೆ ಆಗ್ತಾಯಿತ್ತು. ಪೂಜೆ ಎಲ್ಲ ಮಾಡ್ತಾ ಇರೋದ್ರಿಂದ ತುಂಬ ಲೇಟ್ ಆಗುತ್ತೆ ಅಂತೇಳಿ ಇಷ್ಟಕ್ಕೆ ವೀಡಿಯೋ ಮುಗಿಸ್ತಾ ಇದ್ದೀನಿ ಗಾಯ್ಸ್.